ಶಾಸಕ ಸುಬ್ಬಾರೆಡ್ಡಿ ಮನೆ ಮೇಲೆ ಇಡಿ ದಾಳಿ ಕೇಸ್ಗೆ ಸಂಬಂಧಪಟ್ಟಂತೆ ಸಿ ಮುನಿರಾಜು ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಿದೆ. ಇನ್ನು ಶಾಸಕ ಸುಬ್ಬಾರೆಡ್ಡಿ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಸಿ ಮುನಿರಾಜು ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲು ಮಾಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಸಿ ಮುನಿರಾಜು ಬಾಗೇಪಲ್ಲಿ ಬಿಜೆಪಿ ಪರಾಜಿತ ಅಭ್ಯರ್ಥಿಯಾಗಿದ್ದ. ಸುಬ್ಬಾರೆಡ್ಡಿಗೆ ವಿದೇಶಗಳಲ್ಲಿ ಆಸ್ತಿ, ಕಾರು, ಹಣದ ವ್ಯವಹಾರ ಕೂಡ ಆರೋಪ ಇಲ್ಲಿ ಕೇಳಿ ಬರ್ತಾ ಇದೆ. ವ್ಯವಹಾರ ಇದೆ ಎಂದು ನಕಲಿ ದಾಖಲೆ ಸೃಷ್ಟಿ ಮಾಡಿದ ಆರೋಪ ಇಲ್ಲಿ ಕೇಳಿ ಬರ್ತಾ ಇದೆ. ಸುಬ್ಬಾರೆಡ್ಡಿ ಪತ್ನಿ ಶೀಲಾ ಹೆಸರಿನಲ್ಲಿ ನಕಲಿ ದಾಖಲೆ ಕೂಡ ಸೃಷ್ಟಿಯಾಗಿದೆ. ಹೈಕೋರ್ಟ್ನಲ್ಲಿ ಚುನಾವಣಾ ತಕರಾರು ದಾವೆ ಎದ್ದಿದೆ. ಇನ್ನು ತಕರಾರು ದಾವೆಯನ್ನ ಹೂಡಿರುವ ಮುನಿರಾಜು ಅಫಿಡವಿಟ್ನಲ್ಲಿ ನಮೂದಿಸಿಲ್ಲವೆಂತ ತಕರಾರು ದಾವೆಯನ್ನ ಮಾಡಿದ್ದಾರೆ. ಆರೋಪ ನಿಜವೆಂದು ಸಾಬೀತು ಮಾಡಲು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ರು. ಸುಬ್ಬಾರೆಡ್ಡಿ ಹೈಕೋರ್ಟ್ನಲ್ಲಿ ಚುನಾವಣಾ ತಕರಾರು ದಾವೆ ಎದ್ದಿದೆ. ಇನ್ನು ಅದೇ ರೀತಿಯಾಗಿ ತಕರಾರು ದಾವೆಯನ್ನ ಹೂಡಿರುವ ಸಿ ಮುನಿರಾಜು ಅಫಿಡವಿಟ್ನಲ್ಲಿ ನಮೂದಿಸಿಲ್ಲ ಅಂತ ತಕರಾರು ದಾವೆ ಎದ್ದಿರುವಂತದ್ದು. ಆರೋಪ ನಿಜ ಅಂತ ಹೇಳಿ ಸಾಬೀತು ಮಾಡಲು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ. ಶಾಸಕ ಸುಬ್ಬಾರೆಡ್ಡಿ ಮನೆ ಮೇಲೆ ಇಡಿ ದಾಳಿ ಕೇಸ್ ಆಗಿದೆ. ಸಿ ಮುನಿರಾಜು ಮೇಲೆ ಕ್ರಿಮಿನಲ್ ಮೊಕದ್ದಮೆಗಳನ್ನ ದಾಖಲು ಮಾಡಿದ್ರು. ಸಿ ಮುನಿರಾಜು ಬಾಗೇಪಲ್ಲಿ ಬಿಜೆಪಿಯ ಪರಾಜಿತ ಅಭ್ಯರ್ಥಿ ಆಗಿದ್ದ. ಸುಬ್ಬಾರೆಡ್ಡಿಗೆ ವಿದೇಶಗಳಲ್ಲಿ ಆಸ್ತಿ, ಕಾರು, ಹಣದ ವ್ಯವಹಾರ ಕೂಡ ಆಗಿದೆ. ವ್ಯವಹಾರ ಇದೆ ಅಂತ ನಕಲಿ ದಾಖಲೆ ಸೃಷ್ಟಿ ಮಾಡಿರುವ ಆರೋಪ ಇಲ್ಲಿ ಕೇಳಿ ಬರ್ತಾ ಇದೆ.